ಧಾರವಾಡ ಸೂಪರ್ ಮಾರ್ಕೆಟ್ನಲ್ಲಿ ಧರ್ಮದಂಗಲ್ ಒಂದೇ ಪ್ರದೇಶದಲ್ಲಿ ಎರಡು ಸಮುದಾಯದ ದೇವರ ಪ್ರತಿಷ್ಠಾಪನೆ ಮಾಡಲು ಧಾರವಾಡ ನಗರದ ಸೂಪರ್ ಮಾರ್ಕೆಟ್ ಪಾರ್ಕಿಂಗ್ ಜಾಗದಲ್ಲಿ ಗೊಂದಲದ ವಾತಾವರಣ ಉಂಟಾಗಿದ್ದು ಎರಡು ಸಮುದಾಯದ ಜನ ಜಮಾವಣೆಯಾಗಿದ್ದು ಮಹಾನಗರದ ಪಾಲಿಕೆ ಜಾಗದಲ್ಲಿ ದೇವರ ಪ್ರತಿಷ್ಠಾಪನೆ ಕಾರ್ಯ ಎರಡು ಸಮುದಾಯದಿಂದ ನಡೆದಿದ್ದು ಒಂದು ಮರದ ಕೆಳಗೆ ಇರೋ ಹನುಮಂತನ ಕರಿಯಮ್ಮನ ನಾಗದೇವರು ಪಕ್ಕದ ಇನ್ನೊಂದು ಗಿಡದ ಕೆಳಗೆ ಮೆಹಬೂಬ್ ಸುಬಾನಿ ದರಗಾ ದೇವರ ಕ ಹೆಸರಿನ ಕಲ್ಲು ಇದ್ದು ಹಲವು ವರ್ಷಗಳಿಂದ ಪೂಜೆ ಫಾತ್ಯ ನಡೆದಿದೆ ಎಂದು ಹೇಳಲಾಗುತ್ತಿದೆ ಮೆಹಬೂಬ್ ಸುಬಾನಿ ದರ್ಗಾ ಹೆಸರಿನ ಕಲ್ಲು ಇತ್ತೀಚೆಗೆ ತಂದಿಡಲಾಗಿದೆ ಎಂದು ಆರೋಪದಿಂದ ಎರಡೂ ಸಮುದಾಯದ ನಡುವೆ ಗೊಂದಲ ಉಂಟಾಗಿದ್ದು ಬಂದಿದೆ ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ಮಹಾನಗರ ಪಾಲಿಕೆ ಅಧಿಕಾರಿಗಳು ಹಾಗೂ ಶಹರು ಪೊಲೀಸ್ ಠಾಣೆ ಅಧಿಕಾರಿಗಳು ಎರಡು ಸಮುದಾಯದ ಜನರಿಗೆ ಮನವೊಲಿಸಲು ಮನವೊಲಿಸಿ ಎರಡು ದೇವರ ಕಲ್ಲುಗಳನ್ನು ತೆಗೆಯಲು ಸೂಚಿಸಿದರು ಇದರಿಂದ ತೆರವಿಗೆ ಸ್ಥಳೀಯರಿಂದ ವಿರೋಧವಾಯಿತು ಕೆಲವತ್ತು ಪೊಲೀಸ್ ಹಾಗೂ ಸ್ಥಳೀಯರ ನಡುವೆ ವಾಗ್ವಾದದ ನಂತರ ಕಾರ್ಪೊರೇಷನ್ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಹಾಗೂ ಪಾಲಿಕೆ ಸದಸ್ಯರ ಸಮಕ್ಷಮದಲ್ಲಿ ವಿಗ್ರಹ ತೆಗೆದುಕೊಂಡು ಹೋದರು ಸ್ಥಳದಲ್ಲಿ ಮುಂಜಾಗ್ರತವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ ನಂಗಾ ವರ್ತಿದೆ ನಿನ್ನ ಈಗ ಹರಮಪ್ಪನ ಕಡೆ ನಾನು ಒಂದಿಷ್ಟು ಕರೆಕ್ಟ್ ಒಂದಿಷ್ಟು ಎಲ್ಲ ಆಗ್ನೋದು ತಾತಾ ಹೋಗ್ಬಿಡ್ತಂತ ನೀ ಮಾಡ್ಬೇಡಿ ಹೆಂಗೇನ್ ವಿಚಾರ ಮಾಡ್ತಿದ್ದೀಯಾ ಈಗ ಕಾರ್ಪೊರೇಷನ್ ಜಾಗ ಇದು ಆದ್ರೆ ಇಲ್ಲಿ ಏನ್ ಮಾಡಿದ್ರು ನಮ್ದು ಹನುಮಂತರ ಗುಡಿ ಐವತ್ತು ವರ್ಷದಿಂದ ಮೊದ್ಲಿಂದ ಐತಿ ಯಾಕಂದ್ರೆ ಇಲ್ಲಿ ಕಲ್ಲು ಹೊಡಿತಿದ್ರು ಕಲ್ಲುಡದು ಅವ್ರ್ ಮೊದ್ಲಿಂದ ಪೂಜಾ ಮಾಡ್ಕೊಂಡು ಬಂದಿದ್ದ ಜಾಗ ಇದೆ ಸಡನ್ಲಿ ಒಂದು ಎರಡು ತಿಂಗಳು ಒಂದು ತಿಂಗಳು ಒಟ್ಟು ಒಟ್ಟು ಎರಡು ತಿಂಗಳೊಳಗ ಒಂದು ಹೊಸ ಕಲ್ಲು ಬಂದು ಇಲ್ಲಿ ಮತ್ತೊಂದು ದರ್ಗಾ ಅಂತೇಳಿ ಬರ್ಸಿಟ್ರು ಅವ್ರು ಸೂಪರ್ ಮಾರ್ಕೆಟ್ ದರ್ಗಾ ಅಂತೇಳಿ ಅದು ಹೆಂಗೆ ಅಂತ ನಮ್ದು ಅಬ್ ಅಬ್ಜೆಕ್ಷನ್ ಹಾಕಿದ್ದೀವಿ ನಾವು ಅದಕ್ಕೆ ಏನಂದ್ರೆ ಕವಿ ಇವರೆಲ್ಲ ಕವಿ ಇವ್ರದು ಏ ನಮ್ಮ ಜಾಗ ರೀ ಮೊದ್ಲಿಂದ ಐತಿ ಇದ್ದು ದಿವಸಲ್ಲಿದ್ದ ಹೆಂಗೆ ಬರ್ತೈತಿ ಬರದಿಲ್ಲ ಯಾಕಂದ್ರೆ ನೀವು ಕಲ್ಲು ನೋಡ್ಬೋದವ್ ಯಾಕೆ ಕಲ್ಲು ಹೆಂಗ ನಿಮಗೆ ಗೊತ್ತಕ್ಕೈತಿ ಹನುಮಾಪನ್ ಕಲ್ ಅದಾವು ಅದು ಇದನ್ನು ದರ್ಗಾದ ಕಲ್ಲು ಹೆಂಗೆ ಮಾಡ್ರಿ ಅಂತ ಹೇಳಿ ಈಗ ನಾವು ಅಟ್ಲಿ ಕಾರ್ಪೊರೇಷನ್ ರೀ ನಮ್ಮ ಅಬ್ಜೆಕ್ಷನ್ ಕಾರ್ಪೊರೇಷನ್ ಜಾಗ ಇದೆ ಮೂರ್ತಿ ಜಗ ಇರೋದ ಕಾರ್ಪೊರೇಷನ್ ಜಗ ರೀ ಕಾರ್ಪೊರೇಷನ್ ಜಗ ಇದೆ ಆದ್ರೆ ಇವ್ರು ಮಾಡೋಕೆ ಮೊದಲ ಕಾರ್ಪೊರೇಷನ್ ತಪ್ಪೈತಿ ಯಾಕಂದ್ರೆ ಕಾರ್ಪೊರೇಷನ್ ಅಂಡರ್ಟೇಕಿಂಗ್ ಮೇಲೆ ಇದೇನು ಮಾಡೋಕೊಡ್ಬಾರ್ದು ಯಾಕಂದ ಮೊದ್ಲಿಂದ ಜಗ ಐತಿ ಮೊದಲೇನೈತಿ ಮೊದಲು ಕೆಡುವ ಇದೇನಿಲ್ಲ ಇದೈತಲ್ಲ ಮೊದ್ಲು ಮನೆಗಳಿತ್ತು ಅಲ್ಲ ಹೋಗಲಿ ಹನುಮಂತನ ಮೂರ್ತಿ ಇತ್ತು ಅದನ್ನ ನೀವು ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ ಇದು ಮುಂದೆ ಕಮಿಷನ್ ಹೇಳಿದ್ರು ಅವಾಗ ನಿಮಗೆ ಗುಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಈಗೇನು ಮಾಡತ್ತಾರ ಎರಡು ತೆರವು ಮಾಡೋದಂತ ಎರಡು ತರ ಮಾಡಿ ಮುಂದೆ ಮುಂದೇನು ಮಾಡೋಕೊಡಂಗಿಲ್ಲ ಅಲ್ಲಿ ಕಾರ್ಪೊರೇಷನ್ ಏನ್ ಜಾಗ ಇದೆ ಹಿಂಗೆ ಅಂತ ಹೇಳತ್ತ ಎರಡು ತರ ಮಾಡಿದ್ವಿ ನಾವು ಈಗ ನಮ್ದು ಹನುಮಂತರ ಮೂರ್ತಿ ಇಲ್ಲಿ ಏನೋ ಜಾಗ ಕೊಡ್ತೇವೆ ಅಂದ್ರೆ ಅದ್ರ ಸಂಬಂಧ ಅವ್ರು ಕೇಳ್ತೇವೆ ಕಾರ್ಪೊರೇಷನ್ ಅವರು ಯಾವಾಗ ಕೊಡ್ತಾರ ಗೊತ್ತಿಲ್ಲ ಸಿದ್ದು ಮಾಡಿ ಧಾರವಾಡ ಈಗ ನನಗಿರೋದು ಐವತ್ತೆರಡು ವರ್ಷ ನಾನು ನೋಡ್ತಾ ಇದ್ದಾಗಿಂದ್ರೆ ಇಲ್ಲಿ ಮನೆಗಳು ಇದ್ದು ಎಲ್ಲರೂ ಮಿಡಾದವ್ರೂ ಕವರೇಜ್ ಮಾಡಿದ್ದಾರೆ ಈ ಮನೆಗಳು ಕೇಳೋ ಟೈಮ್ನಲ್ಲಿ ಮಿನಿಮಮ್ ಆಗಿ ನಾನ್ ನೋಡಿದಾಗಿಂದ್ರೆ ಇನ್ನೂವರೆಗಿನ ಅಲ್ಲಿ ಇದ್ದು ದಿವಸ ಇದ್ದು ಅಲ್ಲಿ ಮಭುಸು ಕಲ್ಲು ಕಲ್ಲು ಇಟ್ಟಾಗ ಪೂಜೆ ಮಾಡ್ತಿದ್ರು ಮತ್ತೆ ಚಿರಾಗ್ ಹಚ್ತಿದ್ರು ಅಂದ್ರೆ ದೀಪ ಹಚ್ತಿದ್ರು ದೀಪ ಕಂಟಿನ್ಯೂ ಹಚ್ಚಾಕತ್ತ ನಾನು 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 ನೋಡಾಕತ್ತನ ಮಿನಿಮಮ್ ಏನು ಇಲ್ಲ ಅಂದ್ರೂ ಒಂದು ನಲವತ್ತೈದು ವರ್ಷದಿಂದ ಅಂತ ನಾನು ಇಲ್ಲಿ ಆಡಿದ್ದೀನಿ ಇಲ್ಲಿ ಬೆಳೆದಿ ಈಗ ಏನದಲ್ಲ ಇಟ್ಟು ವರ್ಷದಿಂದನೂ ಯಾವುದೇ ಇಲ್ಲಿ ನಮ್ಮ ಧಾರವಾಡದಲ್ಲಿ ಅಂತ ಇಂಥ ಚಟುವಟಿಕೆಗಳು ಆಗಿಲ್ಲ ಯಾವ ದೇವ್ರ ದಿನ ಬಗ್ಗೆ ನಾವು ಯಾರ ಜೊತೆ ಹೊಡೆದಾಡಿಲ್ಲ ಎಲ್ಲ ಜಾತಿಯವರು ಸೇರ್ಕೊಂಡು ಹೊಂದಾಣಿಕೆ ಆಗಿ ಅದೇವು ನಾವು ಈ ಸರಿಗೇನೋ ಇದೊಂದು ಏನೋ ಬೇರೆ ಬಣ್ಣ ಕೊಟ್ಟಿದ್ರು ಇವತ್ತಿನವರೆಗೂ ಏನಾವ್ ಎರಡು ಮಹಬುಸ್ ನೀವು ಕಲ್ಲಿದ್ದು ಆ ಕಲ್ಲಿಗೆ ನಾವು ಈಗಲೂ ಪೂಜೆ ಮಾಡ್ತಿದ್ವಿ ಪಾತ್ಯಂಗ್ ಕೊಡ್ತಿದ್ವಿ ಮುಗಿದು ಹೋಗಿತ್ತು ಕಡೆ ಬಾಜು ಅವ್ರು ಏನಾರು ಮಾಡಿದ್ರೆ ನಾವು ಎಲ್ಲರೂ ಸೇರ್ಕೊಂಡು ಇಲ್ಲಿ ನಿಂತ್ಕೊಂಡು ಅವ್ರು ಪೂಜಾ ಮಾಡೋದ್ ಅವ್ರ ಜೊತೆಗಿರ್ತಿದ್ವಿ ನಾವು ಹೋ ಈ ಮೂರ್ತಿಗಳು ಅನ್ನೋದೇನಂದ್ರೆ ಅಲ್ಲಿ ಅಲ್ಲಿ ಕಲ್ಲುಗಳು ದಬಾಶ್ ಆ ಕಲ್ಲಿನ ಮ್ಯಾಗ ಒಂದು ಅವರು ಏನೀಗೇನು ಕಲ್ಲು ಕಡಿತಾರಲ್ಲ ಅವ್ರ ಒಂದು ಸಣ್ಣದ ಒಂದು ಮೂರ್ತಿ ಅಂದ್ರೆ ಆಟ ವರ್ಷದಿಂದ ನಾವು ನೋಡಿಲ್ಲ ಕಲ್ಲುಗಳು ಇಟ್ಟಿದ್ದಾರೆ ಅದನ್ನು ಮಾತ್ರ ಇಲ್ಲ ಇಲ್ಲ ಏನಂದ್ರೆ ರೌಂಡ್ ಆದ ಕಲ್ಲು ಇಟ್ಟಿದ್ರು ನಿಜ ಒಂದು ಕಲ್ಲಿಗೆ ಏನೋ ಒಂದು ಬಟ್ಟೆ ಕಟ್ಟಿದ್ದಾರೆ ಅದನ್ನ ಬಿಟ್ರೆ ನಾನು ನೋಡಿರೋದು ಅದನ್ನ ಬಿಟ್ರೆ ಬೇರೆ ಏನು ನೋಡಿಲ್ಲ ಏನಿಲ್ಲ ಅವ್ರಿಗೆ ಈಗ ನಮ್ಮ ನಮ್ಮದ್ರೊಳಗೆ ಕಚಾಟ ಯಾವುದು ಬೇಡ ಈಗ ನಮ್ಮಲ್ಲಿ ಬಂದು ನಮ್ಮ ಕಾರ್ಪೊರೇಷನ್ ಸದಸ್ಯರು ಆಯ್ತು ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಆಯಿತು ಕಾರ್ಪೊರೇಷನ್ದವ್ರು ಆಯ್ತು ಏನಂದ್ರೆ ಇಲ್ಲಿ ನಮ್ಮಲ್ಲಿ ಜಾತಿ ಜಗಳ ಯಾವುದು ಬೇಡ ನೀವು ತೆಗೀರಿ ಅವರು ತೆಗೀಲಿ ಅಂದಿದ್ದಕ್ಕೆ ನಾವು ತೆಗೆದ್ಕಾಸ ಅವ್ನ ದರ್ಗಾದ್ದು ಏನು ಕಲ್ಲಿದ್ದು ಅವ್ನೊಂದು ಹರ್ಗಾಂಕ್ ನಾವು ಮುಟ್ಟಿಸಿದ್ವಿ ನಿಮ್ಮ ಮೀಡಿಯಾದವ್ರ ಜೊತೆ ಹೋಗಿ ಆಮೇಲೆ ಅವರು ತಗೊಂಡಿದ್ದಾರೆ ಇಲ್ಲಿ ಯಾವುದು ಚಟುವಟಿಕೆ ಬೇಡ ಅಂತಿದ್ದಾರೆ ಅದಕ್ಕೆ ನಾವು ಒಪ್ಕೊಂಡಿರಿ ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ